Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವಿವತ್ತು ಹೊಸ ಟ್ರ್ಯಾಕ್ಟರ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೇನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೇ ನಮ್ಮ ಒಂದು ಹೊಸ ಟ್ರ್ಯಾಕ್ಟರ್. ಇದರ ಹೆಸರು ಬಂದುಬಿಟ್ಟು ಜಾಯಿನ್ ಡಿಯರ್ ಅಂತೇಳಿ. ಈ ಒಂದು ಜಾಯಿನ್ ಡಿಯರ್ ಟ್ರ್ಯಾಕ್ಟರ್ಗೆ ಇಂಡಿ ಹುಲಿ ಅಂತೇಳಿ ಹೆಸರನ್ನ ಇಟ್ಕೊಂಡು ಬಂದಿದ್ದಾರೆ. ಇದನ್ನು ಕ್ರಿಯೇಟ್ ಮಾಡಿರೋರು ಬಂದುಬಿಟ್ಟು ಪ್ರಶಾಂತ್ RP ಅಂತೇಳಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಅರ್ಥ ಆಗುತ್ತೆ. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಕಮಿಂಗ್ ಸೂನ್ ಇಂಡಿ ಹುಲಿ ಮೋಡ್ದು ಟ್ರ್ಯಾಕ್ಟರ್ ಮೋಡ್ ಬರ್ತಾ ಇದೆ ಅಂತೇಳಿ. ಈಗ ಅದನ್ನು ಅಪ್ಲೋಡ್ ಮಾಡಿದ್ದಾರೆ ನೋಡಿ ಅವರು ಕ್ರಿಯೇಟ್ ಮಾಡಿರೋರು. ಓಕೆ, ಬನ್ನಿ ಗೈಸ್, ಈ ಒಂದು ಟ್ರ್ಯಾಕ್ಟರ್ ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಹೆಂಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಮತ್ತು ಯಾವ ರೀತಿ ಇದೆ ಅಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅವನ ಅಜಾತ ಶತ್ರು ಕಣೋ, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಓಕೆ ಗೈಸ್, ನೋಡ್ತಿದ್ದೀರಲ್ಲ, ಇದೇ ನಮ್ಮ ಇಂಡಿ ಹುಲಿ ಟ್ರ್ಯಾಕ್ಟರ್ ಮೋಡು. ಈ ಒಂದು ಟ್ರ್ಯಾಕ್ಟರ್ ಮೋಡ್ನ ಮೊದಲು ನಾನು ಸುತ್ತುವರೆದು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತೇಳಿ. ನೋಡ್ತಿದ್ದಾರಲ್ಲ, 4 ಕರ್ನಾಟಕ ಧ್ವಜಗಳನ್ನ ಹಾಕಿದ್ದಾರೆ, ಸೂಪರ್. ಇಲ್ಲಿ ನೋಡಿ, ಇಂಡಿ ಹುಲಿ ಅಂತೇಳಿ ಬರೆದಿದ್ದಾರೆ. ನೀವು ಯೂಟ್ಯೂಬಲ್ಲೆಲ್ಲ ಇಂಡಿ ಹುಲಿ ಅಂತೇಳಿ ಟ್ರ್ಯಾಕ್ಟರ್ಗಳನ್ನ ನೋಡೇ ಇರ್ತೀರ, ವಿಡಿಯೋಸ್ಗಳನ್ನ. ಅದಂತೂ ಫುಲ್ ವೈರಲ್ ಆಗಿಬಿಟ್ಟಿತ್ತು ಟ್ರ್ಯಾಕ್ಟರ್ಗಳ ಜಗ್ಗಾಟದಲ್ಲಿ. ಅದರ ಹಾಗೇನೆ ರಿಯಲ್ ಲೈಫಲ್ಲಿ ಯಾವ ಥರ ಟ್ರ್ಯಾಕ್ಟರ್ ಇದೆಯೋ ಅದೇ ಥರ ಕ್ರಿಯೇಟ್ ಮಾಡಿದ್ದಾರೆ ನೋಡಿ ಈ ಒಂದು ಮೋಡ್ನ. ಓಕೆ ಗೈಸ್, ನೋಡ್ತಿದ್ದಾರಲ್ಲ, ಇಲ್ಲಿ ಮುಂದ್ಗಡೆ ಬಂದ್ಬಿಟ್ಟು ಇಂಡಿ ಹುಲಿ ಅಂತೇಳಿ ಬರೆದಿದ್ದಾರೆ. ಜೂಜುಳಿಗೆ ಜೂಜುಳಿನೂ ಹಾಕಿದ್ದಾರೆ. ಇದನ್ನು ಕ್ರಿಯೇಟ್ ಮಾಡಿರೋರ್ ನೇಮ್ನ ಅಲ್ಲಿ ಮೇಲ್ಗಡೆ ಹಾಕಿದ್ದಾರೆ ನೋಡಿ, ಕನ್ನಡಿಗ ಪ್ರಶಾಂತ್ RP ಅಂತೇಳಿ, ಬಸ್ಸಿಡ್ ಅಫಿಷಿಯಲ್. ಮತ್ತು ನೆಕ್ಸ್ಟು ಎರಡು ಸೈಡು ಕೇಸರಿ ಬಣ್ಣದ ಟೈರ್ಗಳ ಥರ ಏನೋ ಹಾಕಿದ್ದಾರೆ ನೋಡಿ, ಅವು ಏನಂತ ಗೊತ್ತಿಲ್ಲ, ಕಮೆಂಟ್ ಮಾಡಿರಿ. ಅಲ್ಲಿ ಮತ್ತೆ ಎರಡು ಕರ್ನಾಟಕ ಧ್ವಜಗಳನ್ನ ಹಾಕಿದ್ದಾರೆ. ಮತ್ತು ಹಿಂದ್ಗಡೆನೂ ಸಹ ಅಷ್ಟೇ ಕರ್ನಾಟಕ ಧ್ವಜನ ಹಾಕಿದ್ದಾರೆ. ಮತ್ತು ಇಲ್ಲಿ ಕೆಳಗಡೆ ಬಾಕ್ಸಲ್ಲಿ ನೋಡ್ತಾ ಇರ್ಬೋದು, ಹುಲಿ ಚಿತ್ರನ ಹಾಕಿ ಇಂಡಿ ಹುಲಿ ಅಂತೇಳಿ ಬರೆದಿದ್ದಾರೆ. ಮತ್ತು ಈ ಗಾಡಿಯ ಟೈರ್ಗಳನ್ನ ನೋಡ್ರಿ, ಮಸ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಮೋಡ್ನ. ಟೈರ್ಗಳನ್ನು ಅಷ್ಟೇ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಸ್ವಲ್ಪ ಸ್ಪೀಡ್ ಹೋದರೆ ಮುಗೀತು, ಹ್ಯಾಂಡಲ್ನ ಹೊಳಿಸಿದ್ರೆ ಸಾಕು, ಎಲ್ಲಾದರೂ ಹೋಗಿ ಬಿದ್ದುಬಿಡುತ್ತೆ ಟ್ರ್ಯಾಕ್ಟರು. ಓಕೆ ಗೈಸ್, ಈ ಒಂದು ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಅಂದರೆ, ನಾನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಅವರ ಕ್ರಿಯೇಟ್ ಮಾಡಿರೋರ ಚಾನಲ್ ಲಿಂಕ್ನ ಕೊಟ್ಟಿದ್ದೀನಿ. ಅಂದರೆ ಅವರು ವಿಡಿಯೋ ಅಪ್ಲೋಡ್ ಮಾಡಿದ್ದನ್ನು ಅದರ ಲಿಂಕ್ನ ಕೊಟ್ಟಿದ್ದೀನಿ. ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಅವರ ಒಂದು ವಿಡಿಯೋ ಓಪನ್ ಆಗುತ್ತೆ.
ಅವರು ಕೂಡ ನನ್ನ ಹಾಗೇನೆ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಮೋಡ್ದು ಡೈರೆಕ್ಟಾಗಿ ಡೌನ್ಲೋಡ್ ಮಾಡೋದನ್ನು ಲಿಂಕ್ ಕೊಟ್ಟಿರ್ತಾರೆ. ಮೊದಲು ಅವರ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಯಾಕಂದರೆ ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇದೆ ಗೈಸ್. ಅವರ ಒಂದು ವಿಡಿಯೋನ ನೋಡಿದರೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಒಂದೇ ಸೆಕೆಂಡಲ್ಲಿ ಬಂದು ಹೋಗಿಬಿಡುತ್ತೆ ಆ ಒಂದು ಪಾಸ್ವರ್ಡು. ಅದಕ್ಕಾಗಿ ಅವರ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು, ಅಂದರೆ ಗೊತ್ತಾಗುತ್ತೆ. ನೀವು ಎಲ್ಲಾದರೂ ಸ್ಕಿಪ್ ಮಾಡಿದ್ರಿಪ್ಪ ಅಂದರೆ ಅದು ಪಾಸ್ವರ್ಡ್ ದಾಟಿ ಹೋಗಿಬಿಡುತ್ತೆ. ಆಮೇಲೆ ನಿಮಗೆ ಆ ಪಾಸ್ವರ್ಡ್ ಸಿಗೋದಿಲ್ಲ, ನೀವು ಈ ಮೋಡ್ನ ಸೆಟ್ ಮಾಡ್ಕೊಂಡು ಆಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ ನೋಡಿ, ಸ್ಕಿಪ್ ಮಾಡಿದೆ. ಓಕೆ ಗೈಸ್, ಈ ವಿಡಿಯೋದಲ್ಲಿ ಇಷ್ಟು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬೇರೆ ಮೋಡ್ ತೊಗೊಂಡು ಬರ್ತೀನಿ, ಟ್ರ್ಯಾಕ್ಟರ್ ಮೋಡ್ ಅಥವಾ ಮ್ಯಾಪ್ ಮೋಡ್ ಇಲ್ಲ ಬಸ್ ಗೇಮ್ ಮೋಡ್. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡಿರಿ, ಎಂಜಾಯ್ ಮಾಡಿರಿ. ಮತ್ತು ಇನ್ನೊಂದು, ಇವತ್ತಿಗೆ ನಮ್ಮ ಚಾನಲಲ್ಲಿ 8,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀರಾ, ಎಲ್ರಿಗೂ thanks. ಇದೇ ಥರ ಮುಂದೇನು ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಇದೇ ಥರ ರಿವ್ಯೂ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ, ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡ್ಬೋದು. ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ ಇದೆ, dbossgamingyt ಅಂತೇಳಿ ನಿಮಗೆ ಸರ್ಚ್ ಮಾಡಿದರೆ ಸಿಗುತ್ತೆ. ಇಲ್ಲ ಅಂದರೆ ಯೂಟ್ಯೂಬ್ ಅಬೌಟಲ್ಲಿ ಹೋಗಿ ಚೆಕ್ ಮಾಡಿದರೂ ಅಲ್ಲೂ ಇದೆ ಲಿಂಕು. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮ್ಗೆ ಹೋಗುತ್ತೆ, ಅಲ್ಲೇ ನೀವು ಫಾಲೋ ಮಾಡ್ಕೋಬೋದು. ಮತ್ತು ನಮ್ಮದು ವಾಟ್ಸಪ್ ಚಾನಲ್ ಲಿಂಕ್ ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡಿದ್ರಿಪ್ಪ ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ನಾನೇನು ವಿಡಿಯೋ ಹಾಕ್ತೀನಲ್ಲ ಅದನ್ನೇ ಲಿಂಕ್ನ ಕಾಪಿ ಮಾಡ್ಕೊಂಬಂದು ಅಲ್ಲಿ ಪೇಸ್ಟ್ ಮಾಡಿದಾಗ ಅದು ನಿಮಗೆ ಬರುತ್ತೆ. ಅವಾಗ ನೀವು ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಬಂದು ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ನೋಡ್ಬೋದು. ಓಕೆ ಗೈಸ್, ನೋಡಿದ್ರಲ್ಲ ಈ ವಿಡಿಯೋ ಹೇಗಿತ್ತು ಅಂತೇಳಿ ಇಂಡಿ ಹುಲಿ ಟ್ರ್ಯಾಕ್ಟರ್ ಮೋಡೋದು. ಈ ವಿಡಿಯೋನ ನೋಡಿ ಯಾರ್ಯಾರೆಲ್ಲ ಈ ಒಂದು ಮೋಡ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಅವರು ಹೋಗಿ Prashanth RP gaming bro ಅವ್ರ ಚಾನಲಲ್ಲಿ ಆ ವಿಡಿಯೋ ಕೆಳಗೆ love from D boss gaming YT ಅಂತೇಳಿ ಕಮೆಂಟ್ ಮಾಡಿರಿ. ಅವ್ರಿಗೆ ಗೊತ್ತಾಗುತ್ತೆ, ಓ ಇವರು ಇವರ ಒಂದು ಚಾನಲಲ್ಲಿ ವಿಡಿಯೋ ನೋಡ್ಕೊಂಬಂದು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಅದಕ್ಕಾಗಿ ಆ ಥರ ಕಮೆಂಟ್ ಮಾಡಿ. ಓಕೆ, ಬಾಯ್ ಗೈಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.